Hi friends, welcome back to my channel. Friends, ಮನೆಯಲ್ಲಿ ಸಿಗುವಂತಹ ಮೊಸರನ್ನ ಯೂಸ್ ಮಾಡಿಕೊಂಡು ನಾವು ನಮ್ಮ ಫೇಸ್ನ ಯಾವ ರೀತಿ ಒಂದೇ ದಿನದಲ್ಲೇ ಗ್ಲಾಸ್ ಸ್ಕಿನ್ನ ಮಾಡ್ಕೋಬೋದು ಅನ್ನೋದನ್ನ ನಾನು ಈ ವಿಡಿಯೋದಲ್ಲಿ ನಿಮಗೆ ತಿಳಿಸ್ಕೊಡ್ತೀನಿ. ಫ್ರೆಂಡ್ಸ್, ನಾವು ಮೊಸರನ್ನ ಯೂಸ್ ಮಾಡಿಕೊಂಡು ಒಂದೇ ದಿನದಲ್ಲಿ ನಮ್ಮ ಫೇಸ್ನ ಕ್ಲಿಯರ್ ಆ್ಯಂಡ್ ಗ್ಲೋಯಿಂಗ್ ಸ್ಕಿನ್ ಆಗಿ ಮಾಡ್ಕೋಬೋದು. ಅದು ಯಾವ ರೀತಿ ಅಂತ ಹೇಳಿದ್ರೆ, ನಾವು ಹೊರಗಡೆಯಿಂದ ತರುವಂತಹ ಯಾವುದೇ ರೀತಿಯಾದಂಥ ಕೆಮಿಕಲ್ ಇರುವಂತಹ ಪ್ರಾಡಕ್ಟ್ಗಳನ್ನು ನಾವು ಇಲ್ಲಿ ಯೂಸ್ ಮಾಡ್ತಾ ಇಲ್ಲ. ನೀವು ಮನೆಯಲ್ಲೇ ಮಾಡ್ಕೊಂಡಂತಹ ಮೊಸರಾದರೂ ಆಗಿರ್ಬೋದು, ಇಲ್ಲ ಹೊರಗಡೆಯಿಂದ ಅಂಗಡಿಯಿಂದ ತರುವಂತಹ ಮೊಸರಾದರೂ ಆಗಿರ್ಬೋದು. ಒಟ್ಟಿನಲ್ಲಿ ಟೋಟಲ್ ಆಗಿ ಈಗೆ ಮೇನ್ ಪಾಯಿಂಟ್ ಆಗಿ ಬೇಕಾಗಿರುವುದು ಮೊಸರು ಮಾತ್ರ. ಈ ಮೊಸರನ್ನ ಯೂಸ್ ಮಾಡಿಕೊಂಡು ಒಂದೇ ದಿನದಲ್ಲಿ ನಮ್ಮ ಫೇಸ್ನ ಯಾವ ರೀತಿ ನಾವು ಗ್ಲೋಯಿಂಗ್ ಸ್ಕಿನ್, ಕ್ಲಿಯರ್ ಸ್ಕಿನ್ ಆಗಿ ಮಾಡ್ಕೋಬೋದು ಮತ್ತು ಗ್ಲಾ ಗ್ಲಾಸ್ ಸ್ಕಿನ್ ಆಗಿ ಮಾಡ್ಕೋಬೋದು ಅನ್ನೋದನ್ನ ನಾನು ಈ ವಿಡಿಯೋದಲ್ಲಿ ನಿಮಗೆ ತಿಳಿಸ್ಕೊಡ್ತೀನಿ. ಇದಕ್ಕೆ ನೀವು ಯಾವುದೇ ರೀತಿಯಾದಂಥ ಒಂದು ರೂಪಾಯಿನೂ ಖರ್ಚು ಮಾಡುವಾಗಿಲ್ಲ, ಮತ್ತು ಯಾವುದೇ ರೀತಿಯಾದಂತಹ ಒಂದು ಕೆಮಿಕಲ್ ಪ್ರಾಡಕ್ಟ್ಗಳನ್ನು ಸಹ ನೀವು ಯೂಸ್ ಮಾಡೋಂಗೂ ಇಲ್ಲ. ಮನೇಲೇ ಸಿಗುವಂತಹ ಒಂದೇ ಒಂದು ಐಟಮ್ ಅದು ಯಾವುದು ಅಂತ ಹೇಳಿದ್ರೆ ಮೊಸರು. ಈ ಮೊಸರನ್ನ ಯೂಸ್ ಮಾಡಿಕೊಂಡು ನಾವು ಒಂದು ಫೇಶಿಯಲ್ನ ಮಾಡೋಣ ಫ್ರೆಂಡ್ಸ್. ಈಗ ನೀವು ಪಾರ್ಲರ್ಗಳಿಗೆಲ್ಲ ಹೋದರೆ ಒಂದು ಫೇಶಿಯಲ್ ಮಾಡಿಕೊಂಡ್ರೆ ಎಷ್ಟು ಅಮ್ಮಮ್ಮ ಅಂದರೆ ಎಷ್ಟು ಖರ್ಚಾಗ್ಬೋದು? ಒಂದು ಏಯ್ಟ್ ಹಂಡ್ರೆಡ್ ಸಾವಿರ ಖರ್ಚಾಗ್ಬೋದಲ್ವಾ? ಹಾಗಾದರೆ ಅನ್ ಆ ಥರ ಅಮೌಂಟ್ನ ನೀವು ವೇಸ್ಟ್ ಮಾಡೋದ್ರ ಬದಲು ಮನೇಲೇ ಸಿಗುವಂತಹ ಈ ಮೊಸರನ್ನ ಯೂಸ್ ಮಾಡಿಕೊಂಡು ನೀವು ಯಾವ ರೀತಿ ಒಂದು ಫೇಶಿಯಲ್ನ ಮಾಡಿಕೊಂಡು ಕ್ಲಿಯರ್ ಆ್ಯಂಡ್ ಗ್ಲೋಯಿಂಗ್ ಸ್ಕಿನ್ ಅಂದರೆ ನಮ್ಮ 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 ಫೇಸ್ಗೆ ಒಂದು ಗ್ಲಾಸ್ ಸ್ಕಿನ್ನ ಒಂದೇ ದಿನದಲ್ಲಿ ಮಾಡ್ಕೋಬೋದು ಅನ್ನೋದನ್ನ ನಾನು ಈ ವಿಡಿಯೋದಲ್ಲಿ ನಿಮಗೆ ತಿಳಿಸ್ಕೊಡ್ತೀನಿ. ಹಾಗಾದರೆ ಈ ಫೇಶಿಯಲ್ನ ಮಾಡೋಕ್ಕೆ ನಾಲ್ಕು ಸ್ಟೆಪ್ ಇರುತ್ತೆ ಫ್ರೆಂಡ್ಸ್. ಒಂದು ಮೊದಲನೇದಾಗಿ ಕ್ಲೆನ್ಸಿಂಗ್ ಬರುತ್ತೆ, ನೆಕ್ಸ್ಟು ಸ್ಕ್ರಬ್ಬಿಂಗ್ ಬರುತ್ತೆ, ಥರ್ಡ್ ಆಗಿ ಮಸಾಜ್ ಬರುತ್ತೆ, ನೆಕ್ಸ್ಟು ಫೇಸ್ ಪ್ಯಾಕ್ ಬರುತ್ತೆ. ಈ ನಾಲ್ಕು ಅಂದರೆ ಸ್ಟೆಪ್ನ ಯೂಸ್ ಮಾಡಿಕೊಂಡು ಯಾವ ರೀತಿ ನಾವು ಒಂದೇ ದಿನದಲ್ಲಿ ಈ ನಮ್ಮ ಫೇಸ್ಗೆ ಒಂದೇ ಗ್ಲೋಯಿಂಗ್ ಸ್ಕಿನ್ ಅಂದರೆ glass skin, clear and glowing ಸ್ಕಿನ್ನ ಮಾಡ್ಕೋಬೋದು ಅನ್ನೋದನ್ನ ನಾನು ಈ ವಿಡಿಯೋದಲ್ಲಿ ನಿಮಗೆ ತಿಳಿಸ್ಕೊಡ್ತೀನಿ. ಹಾಗಾದರೆ ಯಾರು ಹೊಸಬ್ರು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ದೇ ನೋಡ್ತಾ ಇದ್ದೀರಾ ಅವರು ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಆಲ್ರೆಡಿ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿದ್ದೀರಾ ಅವ್ರಿಗೆ ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಕೊಡಿ ಮತ್ತು ಯಾ ನಿಮ್ಮ ಫ್ರೆಂಡ್ಸು ಫ್ಯಾಮಿಲಿ ಎಲ್ಲರಿಗೂ ಸಹ ಶೇರ್ ಮಾಡಿ, ಅವರು ಪ ಯೂಸ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಈ ಒಂದು ಫೇಶಿಯಲ್ನ ಯಾವ ರೀತಿ ಮನೆಯಲ್ಲೇ ಯೂಸ್ ಮಾಡೋದು, ಇದಕ್ಕೇನು ಜಾಸ್ತಿ ಏನು ಖರ್ಚಾಗಲ್ಲ, ಅಮೌಂಟು ಖರ್ಚಾಗಲ್ಲ. ಮತ್ತು ಬೇರೆ ಏನಂದರೆ ಮನೇಲೇ ಇರುವಂತಹ ಮೊಸರನ್ನ ಯೂಸ್ ಮಾಡಿಕೊಂಡು ಯಾವ ರೀತಿ ನಾವು ಮಾಡ್ಕೋಬೋದು, ಈ ಫೇಶಿಯಲ್ನ ಮಾಡ್ಬೋದು ಅನ್ನೋದನ್ನ ನಾನು ಈ ವಿಡಿಯೋದಲ್ಲಿ ನಿಮಗೆ ತಿಳಿಸ್ಕೊಡ್ತೀನಿ ಫ್ರೆಂಡ್ಸ್. ಹಾಗಾದರೆ ನಾವು ನೀವು ಎಲ್ಲೂ ಸ್ಕಿಪ್ ಮಾಡ್ದೇನೆ ಕೊನೆಯ ತನಕ ಈ ವಿಡಿಯೋನ ನೋಡಿದ್ರೇ ನಿಮಗೆ ಮೊಸರಿಂದ ಎಷ್ಟು ಬೆನಿಫಿಟ್ ಇದೆ ಅನ್ನೋದು ನಮಗೆ ಗೊತ್ತಾಗೋದು. ದಯವಿಟ್ಟು ಎಲ್ಲೂ ಸ್ಕಿಪ್ ಮಾಡ್ದೇನೆ ಕೊನೆಯ ತನಕ ನೋಡಿ, ಈ ಫೇಶಿಯಲ್ನ ನೀವು ಸಹ ಮಾಡಿಕೊಂಡು ಯೂಸ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ನಾವೆಲ್ಲೂ ವೆಯ್ಟ್ ಮಾಡೋದು ಬೇಡ, ವಿಡಿಯೋನ ಶುರು ಮಾಡಿ. ನಮ್ಮ ಫೇ ನಮ್ಮ ಫೇಸ್ಗೆ ಅಂದರೆ ಈ ಫೇಶಿಯಲ್ನ ಮಾಡಿಕೊಂಡು ನಮ್ಮ ಫೇಸ್ಗೆ ಯಾವ ರೀತಿ ಅಪ್ಲೈ ಮಾಡ್ಕೋಬೋದು, ಅದಕ್ಕೆ ಏನೆಲ್ಲ ಥಿಂಗ್ಸ್ಗಳು ಬೇಕು, ಅದನ್ನ ಯಾವ ರೀತಿ ಮಾಡೋದು, ನಮ್ಮ ಫೇಸ್ಗೆ ಯಾವ ರೀತಿ ಅಪ್ಲೈ ಮಾಡ್ಕೊಳ್ಳೋದು ಅನ್ನೋದನ್ನ ನಾನು ಈ ವಿಡಿಯೋದಲ್ಲಿ ನಿಮಗೆ ತಿಳಿಸ್ಕೊ ತಿಳಿಸ್ಕೊಡ್ತೀನಿ. ಹಾಗಾದರೆ ವಿಡಿಯೋನ ಶುರು ಮಾಡೋಣ ಬನ್ನಿ ಫ್ರೆಂಡ್ಸ್.
ಫ್ರೆಂಡ್ಸ್ ನೋಡಿ, ನಾನಿಲ್ಲಿ ಒಂದು ಸ್ಪೂನಷ್ಟು ಮೊಸರನ್ನ ತೆಗೆದುಕೊಂಡಿದ್ದೀನಿ. ನಾವು ಮೊದಲನೇ ಸ್ಟೆಪ್ಪಲ್ಲಿ ಕ್ಲೆನ್ಸಿಂಗ್ ಮಾಡ್ಕೊಳ್ಳೋಣ. ಕ್ಲೆನ್ಸಿಂಗ್ಗೆ ನಮಗೆ ಮೊದಲನೇದಾಗಿ ಬೇಕಾಗಿರೋದು ನೋಡಿ ಈ ಮೊಸರು. ಒಂದು ಸ್ಪೂನಷ್ಟು ನಾನು ಮೊಸರನ್ನ ಇಲ್ಲಿ ತಗೊಂಡು ತೆಗೆದುಕೊಂಡಿದ್ದೀನಿ. ಈ ಮೊಸರು ನಮ್ಮ ಸ್ಕಿನ್ನಿಗೆ, ನಮ್ಮ ಆರೋಗ್ಯಕ್ಕೆ ಎಷ್ಟು ಒಳ್ಳೆಯದು ಅಷ್ಟು ಸಹ ನಮ್ಮ ಸ್ಕಿನ್ನಿಗೂ ತುಂಬ ಒಳ್ಳೆಯದು ಅಂತಲೇ ನಾವು ಹೇಳ್ಬೋದು. ಹಾಂ ನೋಡಿ ಫ್ರೆಂಡ್ಸ್, ನಮಗೆ ಮೊದಲನೇದಾಗಿ ಬೇಕಾಗಿರೋದು ಈ ಮೊಸರು. ಈ ಮೊಸರನ್ನ ಫಸ್ಟು ನಾವು ಯಾವುದೇ ಫೇಶಿಯಲ್ ಮಾಡೋಕ್ಕೆ ಮುಂಚೆ ಫಸ್ಟು ನಾವು ನಮ್ಮ ಫೇಸ್ನ ವಾಶ್ ಮಾಡ್ಕೋಬೇಕು. ನೋಡಿ, ನಾನು ವಾಶ್ ಮಾಡ್ಕೊಂಡು ಬಂದಿದ್ದೀನಿ. ಮೊದಲನೇದಾಗಿ ಈ ಮೊಸರಲ್ಲಿ ನಾವು ಮೊದಲನೇ ಸ್ಟೆಪ್ಪಲ್ಲಿ ನಾವು ಕ್ಲೆನ್ಸಿಂಗ್ ಮಾಡ್ಕೋಬೇಕಾಗುತ್ತೆ. ನೋಡಿ, ನಾನು ಬರೀ ಮೊಸರನ್ನ ಯೂಸ್ ಮಾಡಿಕೊಂಡು ಇದರಲ್ಲಿ ಫಸ್ಟು ಕ್ಲೆನ್ಸಿಂಗ್ ಮಾಡ್ಕೊಳ್ಳೋಣ. ನೋಡಿ, ನಿಮ್ಮ ಫೇಸಿನ ಎಲ್ಲ ಭಾಗಗಳಿಗೂ ಈ ರೀತಿಯಲ್ಲೇ ನೋಡಿ ಈ ರೀತಿಯಲ್ಲೇ ಅಪ್ಲೈ ಮಾಡ್ಕೊಳ್ಳಿ. ನೋಡಿ, ಈ ರೀತಿಯಲ್ಲೇ ನೀವು ಅಪ್ಲೈ ಮಾಡ್ಕೊಳ್ಳಿ. ಫ್ರೆಂಡ್ಸ್, ನಮ್ಮ ಇದು ಈ ಒಂದು ಮೊಸರು ನಮ್ಮ ನಮ್ಮ ಆರೋಗ್ಯಕ್ಕೆ ಎಷ್ಟು ಒಳ್ಳೆಯದು ಅಷ್ಟು ಸಹ ನಮ್ಮ ಫೇಸಿಗೂ ಇದು ತುಂಬ ಒಳ್ಳೆಯದು ಅಂತಲೇ ಹೇಳ್ಬೋದು ನಾವು. ನೋಡಿ, ನಿಮ್ಮ ಫೇಸಿನ ಎಲ್ಲ ಭಾಗಗಳಿಗೂ ಈ ರೀತಿಯಲ್ಲಿ ನೀವು ಅಪ್ಲೈ ಮಾಡಿಕೊಂಡು ಸ್ವಲ್ಪ ಹೊತ್ತು, ಅಂದರೆ ಸ್ವಲ್ಪ ಹೊತ್ತು ಇದನ್ನು ಒಂದು ಐದು ನಿಮಿಷ ಮಸಾಜ್ ಮಾಡ್ಕೊಳ್ಳಿ. ನೋಡಿ ನೋಡಿ ನೀವು ಈ ರೀತಿಯಲ್ಲೇ ಒಂದು ಐದು ಒಂದು ಈ ರೀತಿಯಲ್ಲೇ ನೀವು ಒಂದು ಐದು ನಿಮಿಷ ಮಸಾಜ್ ಮಾಡ್ಕೊಳ್ಳಿ. ನೋಡಿ, ಈಗ ಕ್ಲೆನ್ಸ್ ಮಾಡ್ಕೊಂಡ್ವಲ್ಲ, ಈಗ ವಾಶ್ ಮಾಡ್ಕೊಂಡು ಬರೋಣ. ಫ್ರೆಂಡ್ಸ್ ನೋಡಿ, ನಾನು ಫೇಸ್ ವಾಶ್ ಮಾಡ್ಕೊಬಂದಿದ್ದೀನಿ. ನೆಕ್ಸ್ಟ್ ಎರಡನೇ ಸ್ಟೆಪ್ಪಲ್ಲಿ ನಾವು ಸ್ಕ್ರಬ್ ಮಾಡ್ಕೊಳ್ಳೋಣ. ಸ್ಕ್ರಬ್ಗೆ ಏನೇನು ಥಿಂಗ್ಸ್ಗಳು ಬೇಕು ಅಂತ ನಾನು ತೋರಿಸ್ಕೊಡ್ತೀನಿ, ಬನ್ನಿ ನೋಡೋಣ. ನೋಡಿ, ನಾನಿಲ್ಲಿ ಒಂದು ಸ್ಪೂನಷ್ಟು ಅಂದರೆ ಸೆಕೆಂಡ್ ಸ್ಟೆಪ್ಪಲ್ಲಿ ನಾವು ಸ್ಕ್ರಬ್ಬಿಂಗ್ ಮಾಡ್ಕೋಬೇಕಾಗುತ್ತೆ. ಈ ಸ್ಕ್ರಬ್ ಮಾಡಲು ನಮಗೆ ಒಂದು ಸ್ಪೂನಷ್ಟು ಮೊಸರು ನಾನಿಲ್ಲಿ ತೆಗೆದುಕೊಂಡಿದ್ದೀನಿ. ನೆಕ್ಸ್ಟ್ ಇದಕ್ಕೆ ನಾವು ಒಂದು ಸ್ವಲ್ಪ ಅಂದರೆ ಒಂದು ಅರ್ಧ ಸ್ಪೂನಷ್ಟು ನಾನಿಲ್ಲಿ ಕಾಫಿ ಪೌಡರ್ನ ಆ್ಯಡ್ ಮಾಡ್ತಾಯಿದ್ದೀನಿ. ನೆಕ್ಸ್ಟ್ ಇದಕ್ಕೆ ನಾವು ಜೇನುತುಪ್ಪನ ಆ್ಯಡ್ ಮಾಡ್ಕೊಳ್ಳೋಣ.
ನೋಡಿ, ನಾನಿಲ್ಲಿ ಒಂದು ಸ್ವಲ್ಪ ಜೇನುತುಪ್ಪನ ಸಹ ನಾನಿಲ್ಲಿ ಆ್ಯಡ್ ಮಾಡ್ಕೊತಾ ಇದ್ದೀನಿ. ನೋಡಿ, ಇಷ್ಟು ಜೇನುತುಪ್ಪನ ನಾನಿಲ್ಲಿ ಇದಕ್ಕೆ ಸೇರಿಸ್ಕೊಡ್ತಾ ಇದ್ದೀನಿ. ನೋಡಿ ನೋಡಿ ಇದೆಲ್ಲ ಈ ಮೂರನ್ನು ಸೇರಿಸಿ ನಾವು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ನೋಡಿ, ಈ ರೀತಿಯಲ್ಲಿ ನಾವು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ಹಾಂ ಫ್ರೆಂಡ್ಸ್, ನೋಡಿ ನಾವು ಸ್ಕ್ರಬ್ಬಿಗೆ ರೆಡಿ ಮಾಡ್ಕೊಂಡ್ವಲ್ಲ, ಇದನ್ನ ನಮ್ಮ ಫೇಸ್ಗೆ ಅಪ್ಲೈ ಮಾಡ್ಕೊಳ್ಳೋಣ. ನಮ್ಮ ಫೇಸಿನ ಎಲ್ಲ ಭಾಗಗಳಿಗೂ ಈ ರೀತಿಯಲ್ಲಿ ನಾವು ಅಪ್ಲೈ ಮಾಡ್ಕೊಳ್ಳೋಣ. ನೋಡಿ, ನಮ್ಮ ಬಾ ಫೇಸಿನ ಎಲ್ಲ ಭಾಗಗಳಿಗೂ ಈ ರೀತಿಯಲ್ಲಿ ನಾವು ಅಪ್ಲೈ ಮಾಡ್ಕೊಳ್ಳಿ. ನೋಡಿ ಫ್ರೆಂಡ್ಸ್, ನೋಡಿ ನಮ್ಮ ಫೇಸಿನ ಎಲ್ಲ ಭಾಗಗಳು ನಾವು ಅಪ್ಲೈ ಮಾಡ್ಕೊಂಡಿದ್ದೀವಲ್ವಾ ಫ್ರೆಂಡ್ಸ್. ಇದು ಏನಂತ ಹೇಳಿದ್ರೆ, ಈ ಸ್ಕ್ರಬ್ನಲ್ಲಿ ಕಾಫಿ ಪುಡಿನ ನಾವು ಯೂಸ್ ಮಾಡಿದ್ದೀವಲ್ವಾ, ಈ ಕಾಫಿ ಪೌಡರು ನಮ್ಮ ಫೇಸಿನಲ್ಲಿರುವಂತಹ ಟ್ಯಾನ್ನ ರಿಮೂವ್ ಮಾಡೋಕ್ಕೆ ಹೆಲ್ಪ್ ಮಾಡುತ್ತೆ ಅಂತಲೇ ನಾವು ಹೇಳ್ಬೋದು. ಮತ್ತು ಈ ಮೊಸರು ಮತ್ತು ಕಾಫಿ ಪುಡಿ ಎರಡೂ ಸೇರಿದಾಗ ಅದು ನಮ್ಮ ಮುಖದಲ್ಲಿರುವಂತಹ ಈ ಬ್ಲ್ಯಾಕ್ ಕಲೆಗಳಾಗಿರ್ಬೋದು, ಮತ್ತು ಸಣ್ಣ ಸಣ್ಣ ಚುಕ್ಕಿಗಳಾಗಿರ್ಬೋದು, ಮತ್ತು ಮೊಡವೆಗಳನ್ನೆಲ್ಲ ಕ್ಲಿಯರ್ ಮಾಡುತ್ತೆ ಅಂತಲೇ ಹೇಳ್ಬೋದು. ನೆಕ್ಸ್ಟ್ ನಾವು ಫ್ರೆಂಡ್ಸ್ ಇದನ್ನ ಬರೀ ಹುಡುಗಿರು ಮಾತ್ರ ಯೂಸ್ ಮಾಡ್ಬೋದು ಅಂತ ಏನಿಲ್ಲ, ಹುಡುಗರು ಸಹ ಈ ಒಂದು ಫೇಶಿಯಲ್ನ ಯೂಸ್ ಮಾಡ್ಕೋಬೋದು. ಮತ್ತು ಏನಂತ ಹೇಳಿದ್ರೆ ಬರೀ ಆ ಇದು ನಾರ್ಮಲ್ ಸ್ಕಿನ್ನವ್ರು ಮಾತ್ರ ಯೂಸ್ ಮಾಡ್ಬೋದು ಅಂತ ಏನಿಲ್ಲ, ಈ ಒಂದು ಫೇಶಿಯಲ್ನ ಆಲ್ ಸ್ಕಿನ್ ಟೈಪ್ ಅವರು ಸಹ ಯೂಸ್ ಮಾಡ್ಬೋದು ಅಂತಲೇ ನಾನು ಹೇಳ್ತೀನಿ ಫ್ರೆಂಡ್ಸ್. ಮತ್ತು ಫ್ರೆಂಡ್ಸ್, ಇದನ್ನ ನೀವು ಹದಿನೈದು ಹದಿನೈದು ದಿನಕ್ಕೆ ಒಂದು ಬಾರಿ ನೀವು ಮಾಡಿಕೊಂಡು ಈ ಫೇಶಿಯಲ್ನ ಮಾಡ್ಕೊಳ್ಳೋದ್ರಿಂದ ನಿಮ್ಮ ಸ್ಕಿನ್ನಿನಲ್ಲಿರುವಂತಹ ಯಾವುದೇ ರೀತಿಯ ಕಪ್ಪು ಕಲೆಯಾಗಿರ್ಬೋದು, ಬಂಗುಗಳಾಗಿರ್ಬೋದು, ಮತ್ತು ಸಣ್ಣ ಟ್ಯಾನ್ ಆಗಿರುತ್ತಲ್ವ, ಬಿಸಿಲಿಗೆಲ್ಲ ಓಡಾಡಿ ಟ್ಯಾನ್ ಆಗಿರುತ್ತಲ್ವ, ಈ ಟ್ಯಾನ್ನೆಲ್ಲ ರಿಮೂವ್ ಮಾಡ್ಕೋಬೋದು ಅಂತಲೇ ನಾನು ಹೇಳ್ತೀನಿ ಫ್ರೆಂಡ್ಸ್. ಮತ್ತು ಹದಿನೈದು ದಿನಕ್ಕೊಂದ್ಸಲ ನೀವು ಈ ಫೇಶಿಯಲ್ನ ಮಾಡ್ಕೊಳ್ಳೋದ್ರಿಂದ ನಿಮ್ಮ ಮುಖದಲ್ಲಿರುವಂತಹ ಕಪ್ಪು ಕಲೆಗಳಾಗಿರ್ಬೋದು, ನೋಡಿ ಕಪ್ಪು ಕಲೆಗಳು ಮತ್ತು ಚಿಕ್ಕ ಚಿಕ್ಕ ಗುಳೆಗಳು, ಮಾರ್ಕ್ಗಳೆಲ್ಲ ಉಳ್ಕೊಬಿಟ್ಟಿರುತ್ತಲ್ವ, ಅಂಥ ಮಾರ್ಕ್ಗಳನ್ನೆಲ್ಲವನ್ನು ಸಹ ಕ್ಲಿಯರ್ ಮಾಡ್ಬೋದು ಅಂತಲೇ ಹೇಳ್ಬೋದು. ಮತ್ತು ಇನ್ನೊಂದು ಏನು ಹೇಳಿದ್ರೆ, ಮತ್ತು ಮುಖದಲ್ಲೆಲ್ಲ ರಿಂಕಲ್ಸ್ಗಳಾಗ್ಬಿಟ್ಟಿರುತ್ತೆ, ಅಂದರೆ ಚಿಕ್ಕ ಏಜಲ್ಲೇ ರಿಂಕಲ್ಸ್ಗಳಾಗ್ಬಿಟ್ಟಿರುತ್ತೆ. ಮತ್ತು ನೋಡಿ ಇದೆಲ್ಲ ಬ್ಲ್ಯಾಕ್ ಬ್ಲ್ಯಾಕ್ಗಳಾಗಿರುತ್ತಲ್ವ, ಇದೆಲ್ಲವೂ ಕ್ಲಿಯರ್ ಆಗುತ್ತೆ ಅಂತಲೇ ಹೇಳ್ಬೋದು. ನೋಡಿ ಈ ರೀತಿಯಲ್ಲಿ ಒಂದು ಒಂದು ತ್ರೀ ಸೆಕೆಂಡು ನೀವು ಈ ರೀತಿಯಲ್ಲೇ ನೀವು ಸ್ಕ್ರಬ್ಬಿಂಗ್ ಮಾಡ್ಕೊಳ್ಳಿ. ಈ ಸ್ಕ್ರಬ್ ಮಾಡೋದ್ರಿಂದ ನಿಮ್ಮ ಫೇಸಿನಲ್ಲಿರುವಂತಹ ಈಗ ಹೇಳಿದ್ನಲ್ಲ ಈ ಎಲ್ಲ ಪ್ರಾಬ್ಲಮ್ಗಳನ್ನು ಸಹ ನೀವು ಕ್ಲಿಯರ್ ಮಾಡ್ಕೋಬೋದು ಅಂತಲೇ ಹೇಳ್ತೀನಿ ಫ್ರೆಂಡ್ಸ್. ನೋಡಿ ನೋಡಿ, ನಾನು ನೆಕ್ಕಿಗೆ ಮಾಡಿ ತೋರಿಸ್ತಾ ಇಲ್ಲ, ಮುಖಕ್ಕೆ ಮಾತ್ರ ಮಾಡಿ ನಿಮಗೆ ತೋರಿಸ್ತಾ ಇದ್ದೀನಿ. ಬೇಕಾದ್ರೆ ನೀವು ನೆಕ್ಕಿಗೂ ಸಹ ಇದನ್ನು ನೀವು ಅಪ್ಲೈ ಮಾಡ್ಕೋಬಹುದು. ಫ್ರೆಂಡ್ಸ್, ಈ ಸ್ಕ್ರಬ್ನ ನೀವು ಒಂದು ಟೂ ತ್ರೀ ಮಿನಿಟ್ ಮಾಡಿಕೊಂಡ್ರೆ ಸಾಕಾಗುತ್ತೆ. ನೆಕ್ಸ್ಟ್ ಈಗ ನಾನು ಈಗ ಫೇಸ್ ವಾಶ್ ಮಾಡ್ಕೊಬಂದು ನಿಮಗೆ ತೋರಿಸ್ತೀನಿ ನೋಡಿ. ಫ್ರೆಂಡ್ಸ್ ನೋಡಿ, ನಾನು ಫೇಸ್ ವಾಶ್ ಮಾಡ್ಕೊಂಡು ಬಂದಿದ್ದೀನಿ. ಹ್ಞೂ ನೆಕ್ಸ್ಟ್ ಈಗ ಥರ್ಡ್ ಸ್ಟೆಪ್ಪಲ್ಲಿ ಫ್ರೆಂಡ್ಸ್ ಮಸಾಜ್ ಮಾಡಬೇಕಾಗುತ್ತೆ. ಈ ಮಸಾಜ್ಗೆ ನಮಗೆ ಯಾವ್ಯಾವ ಥಿಂಗ್ಸ್ಗಳನ್ನ ನಾವು ಯೂಸ್ ಮಾಡ್ಕೋಬೇಕು ಅನ್ನೋದನ್ನ ನಾನು ಈ ವಿಡಿಯೋದಲ್ಲಿ ನಿಮಗೆ ತೋರಿಸ್ಕೊಡ್ತೀನಿ, ಬನ್ನಿ. ಫ್ರೆಂಡ್ಸ್ ನೋಡಿ, ನಾನು ನೆಕ್ಸ್ಟು ನಮಗೆ ಮೂರನೇ ಸ್ಟೆಪ್ಪಲ್ಲಿ ಮಸಾಜ್ ಇರುತ್ತೆ. ಮಸಾಜ್ಗೆ ನಾನು ಇಲ್ಲಿ ನೋಡಿ ಒಂದು ಸ್ಪೂನಷ್ಟು ನಾನು ಇಲ್ಲಿ ಕರ್ಡನ್ನ ತೆಗೆದುಕೊಂಡಿದ್ದೀನಿ, ಅಂದರೆ ಮೊಸರನ್ನ ತೆಗೆದುಕೊಂಡಿದ್ದೀನಿ. ಇದಕ್ಕೆ ನಾವು ಸ್ವಲ್ಪ ಒಂದು ಎರಡು ಮೂರು ಹನಿಯಷ್ಟು ನಿಂಬೆಹಣ್ಣ ನೋಡಿ ಆ್ಯಡ್ ಮಾಡ್ಕೋತಾ ಇದ್ದೀನಿ. ನೋಡಿ ನೋಡಿ ಇಷ್ಟು ನೀವು ನಿಂಬೆಹಣ್ಣ ಆ್ಯಡ್ ಮಾಡ್ಕೊಳ್ಳಿ. ನೆಕ್ಸ್ಟ್ ನಾನು ಇದಕ್ಕೆ ನೋಡಿ ನೆಕ್ಸ್ಟ್ ನಾನು ಇದಕ್ಕೆ ಒಂದು ಸ್ವಲ್ಪ ಅಂದರೆ ಸ್ವಲ್ಪನೇ ಜೇನುತುಪ್ಪನ ಆ್ಯಡ್ ಮಾಡ್ಕೋತಾ ಇದ್ದೀನಿ. ನೋಡಿ ಈ ರೀತಿಯಲ್ಲಿ ನೀವು ನೋಡಿ ಈ ರೀತಿಯಲ್ಲಿ ನಾನು ಜೇನುತುಪ್ಪನ ಆ್ಯಡ್ ಮಾಡ್ಕೋತಾ ಇದ್ದೀನಿ. ನೆಕ್ಸ್ಟ್ ಇದಕ್ಕೆ ನಾವು ಒಂದು ಸ್ವಲ್ಪ ಅರಿಶಿನ ನಾವು ಇಲ್ಲಿ ಆ್ಯಡ್ ಮಾಡ್ಕೊಳ್ಳೋಣ. ನೋಡಿ, ನಾನಿಲ್ಲಿ ಸ್ವಲ್ಪ ಅರಿಶಿನ ಆ್ಯಡ್ ಮಾಡ್ಕೋತಾ ಇದ್ದೀನಿ. ನೀವು ಕಸ್ತೂರಿ ಅರಿಶಿಣನೇ ತೆಗೆದುಕೊಳ್ಳಿ. ನೋಡಿ, ಈಗ ಇಷ್ಟನ್ನು ಸಹ ನಾವು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ನೋಡಿ ಫ್ರೆಂಡ್ಸ್, ಇಷ್ಟನ್ನು ಸೇರಿಸಿ ನಾವು ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ನಮ್ಮ ಫೇಸಿಗೆ ಇದನ್ನ ಅಪ್ಲೈ ಮಾಡಿಕೊಂಡು ನೋಡಿ ಈ ರೀತಿಯಲ್ಲಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ನೋಡಿ, ಇದು ಇದನ್ನ ನಮ್ಮ ಫೇಸಿಗೆ ಅಪ್ಲೈ ಮಾಡಿಕೊಂಡು ನೋಡಿ ಈ ರೀತಿ ಈ ರೀತಿ ಮಿಕ್ಸ್ ಮಾಡಿಕೊಂಡಂತಹ ಈ ಒಂದು ಮ ಪೇ ಅಂದರೆ ಪೇಸ್ಟನ್ನ ನಮ್ಮ ಫೇಸ್ಗೆ ಯಾವ ರೀತಿ ಅಪ್ಲೈ ಮಾಡೋದು ಅಂತ ಬನ್ನಿ ನೋಡೋಣ.
ನೋಡಿ, ಮಸಾಜ್ ಮಸಾಜ್ ಕ್ರೀಮ್ ರೆಡಿಯಾಗಿದೆ. ಇದನ್ನ ನಮ್ಮ ಫೇಸಿನ ಎಲ್ಲ ಭಾಗಗಳಿಗೂ ಈ ರೀತಿಯಲ್ಲಿ ನೀವು ಹಾಕೊಳ್ಳಿ. ಅಂದರೆ ಈ ರೀತಿಯಾಗಿ ಎಲ್ಲ ಫೇಸಿನ ಎಲ್ಲ ಭಾಗಗಳಿಗೂ ಅಪ್ ಅಪ್ಲೈ ಮಾಡ್ಕೊಳ್ಳಿ. ನೋಡಿ ಹೀಗೆ ಫ್ರೆಂಡ್ಸ್, ಈ ರೀತಿಯಲ್ಲಿ ನೀವು ಅಪ್ಲೈ ಮಾಡ್ಕೊಳ್ಳೋದ್ರಿಂದ ನಿಮ್ಮ ಫೇ ಅಂದರೆ ಈ ಮಸಾಜನ್ನ ನಮ್ಮ ಫೇಸ್ಗೆ ಮಾಡೋದ್ರಿಂದ ಏನೆಲ್ಲ ಬೆನಿಫಿಟ್ ಇದೆ ಅಂತ ಹೇಳಿದ್ರೆ ನೋಡಿ, ಈ ರೀತಿಯಾಗಿ ಅಪ್ಲೈ ಮಾಡಿಕೊಂಡು ನೋಡಿ ಈ ರೀತಿಯಲ್ಲೇ ಅಪ್ಲೈ ಮಾಡ್ಕೊಳ್ಳಿ. ಫ್ರೆಂಡ್ಸ್ ನೋಡಿ, ನಮ್ಮ ಫೇಸಿಗೆ ಈ ರೀತಿಯಲ್ಲಿ ನಾವು ಎಲ್ಲ ಭಾಗಗಳಿಗೂ ಈ ರೀತಿಯಲ್ಲಿ ನಾವು ಅಪ್ಲೈ ಮಾಡಿಕೊಂಡು ಮ ಅಪ್ಲೈ ಮಾಡ್ಕೊಳ್ಳೋದ್ರಿಂದ ನಮ್ಮ ಫೇಸಿನಲ್ಲಿ ಅಂದರೆ ಈ ಮಸಾಜ್ ನಮ್ಮ ಫೇ ಫೇಸ್ಗೆ ಮಾಡೋದ್ರಿಂದ ನಮ್ಮ ಫೇಸಿನಲ್ಲಿರುವಂತಹ ರಿಂಕಲ್ಸ್ಗಳಾಗಿರ್ಬೋದು ಮತ್ತು ಈ ಡಾರ್ಕ್ ಸರ್ಕಲ್ಸ್ಗಳಿದೆಯಲ್ಲ ಇದೆಲ್ಲವೂ ಸಹ ಕ್ಲಿಯರ್ ಆಗುತ್ತೆ ಅಂತಲೇ ಹೇಳ್ಬೋದು. ನೋಡಿ, ಒಂದು ಟೂ ತ್ರೀ ಮಿನಿಟು ನೀವು ಈ ರೀತಿಯಲ್ಲಿ ನೀವು ಮಸಾಜ್ ಮಾಡ್ಕೊಳ್ಳಿ.
ಫ್ರೆಂಡ್ಸ್. ಮತ್ತು ಈ ಒಂದು ಮಸಾಜ್ ಮಾಡೋದ್ರಿಂದ ನಮ್ಮ ಫೇಸಿನಲ್ಲಿ ಬ್ಲಡ್ ಸರ್ಕ್ಯುಲೇಷನ್ ಚೆನ್ನಾಗಾಗಿ ನಮ್ಮ ಫೇಸ್ಗೆ ಒಂದು ಗ್ಲೋನೆಸ್ಸೇ ಕೊಡುತ್ತೆ ಅಂತಲೇ ಹೇಳ್ಬೋದು. ಮತ್ತು ವೈಟ್ ಹೆಡ್ ಬ್ಲ್ಯಾಕ್ ಹೆಡ್ಸ್ಗಳೆಲ್ಲ ಇರುತ್ತಲ್ವ, ಅದೆಲ್ಲ ಕ್ಲಿಯರ್ ಆಗುತ್ತೆ ಅಂತಲೇ ಸಹ ನಾವು ಹೇಳ್ಬೋದು ಫ್ರೆಂಡ್ಸ್. ನೋಡಿ, ಈ ರೀತಿಯಲ್ಲಿ ಒಂದು ಟೂ ತ್ರೀ ಮಿನಿಟು ನೀವು ಈ ರೀತಿಯಲ್ಲಿ ಚೆನ್ನಾಗಿ ಮಸಾಜ್ ಮಾಡ್ಕೊಳ್ಳಿ. ನೋಡಿ, ಈ ರೀತಿಯಲ್ಲಿ ಮಸಾಜ್ ಮಾಡ್ಕೊಳ್ಳೋದ್ರಿಂದ ಮತ್ತು ಈ ನಮ್ಮ ಫೇಸ್ಗೆ ಈ ಮಸಾಜು ತುಂಬ ಇಂಪಾರ್ಟೆಂಟ್ ಅಂತಲೇ ಅನ್ಬೋದು ಫ್ರೆಂಡ್ಸ್. ಈ ಮಸಾಜ್ ಮಾಡೋದ್ರಿಂದ ನಮ್ಮ ಫೇಸಿನಲ್ಲಿ ಬ್ಲಡ್ ಸರ್ಕ್ಯುಲೇಷನ್ ಚೆನ್ನಾಗಾಗಿ ನಮ್ಮ ಫೇಸ್ಗೆ ಒಂದು ಗ್ಲೋನೆಸ್ಸು, ಬ್ರೈಟ್ನೆಸ್ನ ಕೊಡುತ್ತೆ ಅಂತಲೇ ನಾವು ಹೇಳ್ಬೋದು. ನೋಡಿ, ಒಂದು ಟೂ ತ್ರೀ ಮಿನಿಟ್ಸ್ ನಾವು ಮಸಾಜ್ ಮಾಡಿಕೊಂಡ ನಂತರ ನಾನೀಗ ಫೇಸ್ ವಾಶ್ ಮಾಡ್ಕೊ ಬರ್ತೀನಿ ಫ್ರೆಂಡ್ಸ್. ನೋಡಿ, ನಾನು ಫೇಸ್ ವಾಶ್ ಮಾಡ್ಕೊಂಡು ಬಂದಿದ್ದೀನಿ. ನೋಡಿ, ಆಲ್ರೆಡಿ ನಿಮ್ಗೆ ಆಗಲೇ ರಿಸಲ್ಟ್ ಕಾಣಿಸ್ತಾ ಇದೆ. ನೋಡಿ, ಎಷ್ಟು ಚೆನ್ನಾಗಿ ಕ್ಲಿಯರಾಗಿ ಒಂದು ಕ್ಲಿಯರ್ ಸ್ಕಿನ್ ಮತ್ತು ಗ್ಲೋಯಿಂಗ್ ಸ್ಕಿನ್ ಬಂದಿದೆ ಅಂತೇಳಿ. ನೆಕ್ಸ್ಟ್ ಈಗ ನಾವು ಲಾಸ್ಟ್ ಸ್ಟೆಪ್ಪಲ್ಲಿ ಫ್ರೆಂಡ್ಸ್ ಫೇಸ್ ಪ್ಯಾಕ್ನ ನಾವು ನಮ್ಮ ಫೇಸ್ಗೆ ಯಾವ ರೀತಿ ಅಂದರೆ ಅಪ್ಲೈ ಮಾಡೋದು ಅಂತ ನಿಮ್ಗೆ ತೋರಿಸ್ಕೊಡ್ತೀನಿ. ಅದಕ್ಕೆ ಏನೆಲ್ಲ ಅಂದರೆ ಥಿಂಗ್ಸ್ಗಳನ್ನ ನಾವು ಯೂಸ್ ಮಾಡಿಕೊಂಡು ಆ ಒಂದು ಪ್ಯಾಕ್ನ ಮಾಡಿಕೊಂಡು ನಮ್ಮ ಫೇಸ್ಗೆ ಅಪ್ಲೈ ಮಾಡ್ಕೊಳ್ಬೇಕು ಅನ್ನೋದನ್ನ ನಾನು ಈಗ ತಿಳಿಸ್ಕೊಡ್ತೀನಿ. ಬನ್ನಿ ಫ್ರೆಂಡ್ಸ್, ನೋಡೋಣ. ನೋಡಿ, ನಾನೀಗ ಈಗ ಲಾಸ್ಟ್ ಸ್ಟೆಪ್ಪಲ್ಲಿ ಫ್ರೆಂಡ್ಸ್ ಲಾಸ್ಟ್ ಸ್ಟೆಪ್ಪಲ್ಲಿ ನಾವೀಗ ಒಂದು ಫೇಸ್ ಪ್ಯಾಕ್ನ ರೆಡಿ ಮಾಡ್ಕೊಳ್ಳೋಣ. ಫೇಸ್ ಪ್ಯಾಕ್ ಮಾಡೋಕ್ಕೆ ನಾನಿಲ್ಲಿ ಒಂದು ನೋಡಿ ಒಂದು ಸ್ಪೂನಷ್ಟು ನಾನಿಲ್ಲಿ ಮೊಸರನ್ನ ತೆಗೆದುಕೊಂಡಿದ್ದೀನಿ. ನೆಕ್ಸ್ಟ್ ಇದಕ್ಕೆ ನಾವು ಒಂದು ಸ್ಪೂನಷ್ಟು ಕಡಲೆ ಹಿಟ್ಟನ್ನ ತೆಗೆದುಕೊಳ್ಳೋಣ. ನೋಡಿ, ಕಡಲೆ ಹಸಿಟ್ಟನ್ನ ತೆಗೆದುಕೊಳ್ಳೋಣ. ನೋಡಿ ನೋಡಿ ನಾನಿಷ್ಟು ಕಡಲೆ ಹಸಿಟ್ಟನ್ನ ತೆಗೆದುಕೊಂಡಿದ್ದೀನಿ. ನೆಕ್ಸ್ಟ್ ಇದಕ್ಕೆ ನಾವು ಟೊಮೊಟೊ ಜ್ಯೂಸನ್ನ ಆ್ಯಡ್ ಮಾಡ್ಕೋಬೇಕಾಗುತ್ತೆ. ನೋಡಿ ನಾನಿಲ್ಲಿ ನೋಡಿ ನಾನಿಲ್ಲಿ ಟೊಮೊಟೊ ಜ್ಯೂಸನ್ನ ನಾನಿಲ್ಲಿ ಆ್ಯಡ್ ಮಾಡ್ಕೋತಾ ಇದ್ದೀನಿ. ನೋಡಿ ನೋಡಿ ಟೊಮೊಟೊ ಜ್ಯೂಸನ್ನ ನಾನಿಲ್ಲಿ ಆ್ಯಡ್ ಮಾಡ್ಕೊಂಡಿದ್ದೀನಿ. ನೋಡಿ, ನೆಕ್ಸ್ಟ್ ಇದಕ್ಕೆ ನಾವು ಸ್ವಲ್ಪ ಜೇನುತುಪ್ಪನ ಆ್ಯಡ್ ಮಾಡ್ಕೋಬೇಕಾಗುತ್ತೆ. ನೋಡಿ, ಜೇನುತುಪ್ಪನೂ ಸಹ ನಾನಿಲ್ಲಿ ಆ್ಯಡ್ ಮಾಡ್ಕೋತಾ ಇದ್ದೀನಿ. ನೋಡಿ, ಈ ರೀತಿಯಲ್ಲಿ ನೀವು ಜೇನುತುಪ್ಪನ ಆ್ಯಡ್ ಮಾಡ್ಕೊಳ್ಳಿ. ನೋಡಿ, ಈಗ ಇದೆಲ್ಲವನ್ನು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಇದೆಲ್ಲವನ್ನು ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ನಮ್ಮ ಫೇಸಿಗೆ ಇದನ್ನ ಅಪ್ಲೈ ಮಾಡ್ಕೊಳ್ಳೋದ್ರಿಂದ ನಮ್ಮ ಫೇಸಿನಲ್ಲಿ ಇರುವಂತಹ ನಮ್ಮ ಫೇಸ್ಗೆ ಇದನ್ನ ಅಪ್ಲೈ ಮಾಡಿಕೊಂಡು ಒಂದು ಹತ್ತು ನಿಮಿಷ ಬಿಟ್ಟು ನಾವು ಇದನ್ನ ವಾಶ್ ಮಾಡೋದ್ರಿಂದ ನಮ್ಮ ಫೇಸಿನಲ್ಲಿರುವಂತಹ ಕಪ್ಪು ಕಲೆ ಆಗಿರ್ಬೋದು ಮತ್ತು ಸಣ್ಣ ಸಣ್ಣ ಪಿಂಪಲ್ಸ್ಗಳಾಗಿರ್ಬೋದು, ಇದೆಲ್ಲವೂ ಕ್ಲಿಯರ್ ಆಗುತ್ತೆ ಅಂತಲೇ ಹೇಳ್ಬೋದು. ನೋಡಿ, ಮತ್ತು ಈ ಕಡಲೆ ಹಸಿಟ್ಟು, ಈ ನಾವು ಇದಕ್ಕೆ ಕಡಲೆ ಹಸಿಟ್ಟನ್ನ ಯೂಸ್ ಮಾಡಿದ್ದೀವಲ್ವ, ಆಲ್ರೆಡಿ ಮೊಸರು ಬಗ್ಗೆ ನಾನು ನಿಮಗೆ ಹೇಳಿದ್ದೀನಿ. ನೆಕ್ಸ್ಟ್ ನಾನು ನಿಮಗೆ ಇದನ್ನ ಕಡಲೆ ಅಂದರೆ ಟೊಮೊಟೊ ಜ್ಯೂಸನ್ನ ನಾವು ಇಲ್ಲಿ ಆ್ಯಡ್ ಮಾಡಿದ್ದೀವಿ. ನೆಕ್ಸ್ಟ್ ಕಡಲೆ ಹಸಿಟ್ಟನ್ನು ಸಹ ನಾವು ಆ್ಯಡ್ ಮಾಡಿದ್ದೀವಿ. ಕಡಲೆ ಹಸಿಟ್ಟನ್ನ ನಾವಿಲ್ಲಿ ಆ್ಯಡ್ ಮಾಡಿರೋದು ಏನಕ್ಕೆ ಅಂತ ಹೇಳಿದ್ರೆ, ಈ ಕಡಲೆ ಹಸಿಟ್ಟು ನಮ್ಮ ಫೇಸಿನಲ್ಲಿರುವಂತಹ ಒಂದು ಪಿಂಪಲ್ಸ್ನ ಕಡಿಮೆ ಮಾಡಲು ಹೆಲ್ಪ್ ಮಾಡುತ್ತೆ ಅಂತ ಅನ್ಬೋದು. ಅಂದರೆ ಪಿಂಪಲ್ನ ಕಡಿಮೆ ಮಾಡಿ ಒಂದು ಕ್ಲಿಯರ್ ಸ್ಕಿನ್ ಅಂದರೆ ಗ್ಲೋ ಒಂದು ಕ್ಲಿಯರ್ ಸ್ಕಿನ್ ಆ್ಯಂಡ್ ಗ್ಲೋಯಿಂಗ್ ಸ್ಕಿನ್ನ ಕೊಡುತ್ತೆ ಈ ಕಡಲೆ ಹಸಿಟ್ಟು.
ಅಷ್ಟು ಪವರ್ಫುಲ್ ಆದಂತಹ ಒಂದು ಶಕ್ತಿನೇ ಈ ಕಡಲೆ ಹಸಿಟ್ಟಲ್ಲಿದೆ ಅಂತಲೇ ಹೇಳ್ಬೋದು ನೋಡಿ. ಮತ್ತು ಇದು ನೆಕ್ಸ್ಟ್ ನಾವಿಲ್ಲಿ ಟೊಮೊಟೊ ಜ್ಯೂಸನ್ನ ಆ್ಯಡ್ ಮಾಡಿದ್ದೀವಲ್ವ, ಟೊಮೊಟೊ ಜ್ಯೂಸನ್ನ ಏನಕ್ಕೆ ಆ್ಯಡ್ ಮಾಡಿದ್ದೀವಿ ಅಂತ ಹೇಳಿದ್ರೆ ಈ ಟೊಮೊಟೊ ಜ್ಯೂಸು ನಮ್ಮ ಫೇಸ್ಗೆ ಒಂದು ಗ್ಲೋನೆಸ್ನ ಕೊಡುತ್ತೆ ಅಂತಲೇ ನಾವು ಹೇಳ್ಬೋದು ನೋಡಿ. ಈಗ ಈ ಒಂದು ಪ್ಯಾಕ್ನ ನಮ್ಮ ಫೇಸಿಗೆ ಯಾವ ರೀತಿ ಅಪ್ಲೈ ಮಾಡೋದು ಅಂತ ನಾನು ನಿಮಗೆ ತೋರಿಸ್ಕೊಡ್ತೀನಿ ಬನ್ನಿ.
ನೋಡಿ, ನಾವು ಲಾಸ್ಟ್ ಸ್ಟೆಪ್ಪಲ್ಲಿ ಫೇಸ್ ಪ್ಯಾಕ್ ಇದೆಯಲ್ಲ, ಈ ಫೇಸ್ ಪ್ಯಾಕ್ನ ನಮ್ಮ ಫೇಸ್ಗೆ ಯಾವ ರೀತಿ ಅಪ್ಲೈ ಮಾಡೋದನ್ನು ನಾನು ನಿಮಗೆ ತೋರಿಸ್ಕೊಡ್ತೀನಿ ಬನ್ನಿ. ನೋಡಿ, ಈ ರೀತಿಯಲ್ಲೇ ತೆಗೆದುಕೊಂಡು ನಿಮ್ಮ ಫೇಸಿನ ಎಲ್ಲ ಭಾಗಗಳಿಗೂ ನೀವು ಈ ರೀತಿಯಲ್ಲೇ ಅಪ್ಲೈ ಮಾಡ್ಕೊಳ್ಳಿ. ಅಂದರೆ ನೀವು ಈಗ ಕೆಳಭಾಗಕ್ಕೆ ಮಾಡಬಾರ್ದು ಫ್ರೆಂಡ್ಸ್. ನೋಡಿ, ಈ ರೀತಿಯಲ್ಲಿ ನೀವು ಮೇಲಿನ ಭಾಗಕ್ಕೆ ನೀವು ಈ ರೀತಿಯಲ್ಲಿ ಅಪ್ಲೈ ಮಾಡ್ಕೊಳ್ಳಿ. ಇದರಿಂದ ನಿಮ್ಮ ನಿಮ್ಮ ಫೇಸ್ಗೆ ಒಂದು ನೋಡಿ ಈ ರೀತಿಯಲ್ಲಿ ನಿಮ್ಮ ಫೇಸ್ಗೆ ನೋಡಿ ಈ ರೀತಿಯಲ್ಲಿ ನಿಮ್ಮ ಫೇಸ್ಗೆ ಎಲ್ಲ ಕಡೆಯೂ ಅಪ್ಲೈ ಮಾಡ್ಕೊಳ್ಳಿ. ನೋಡಿ ನೋಡಿ ಈ ರೀತಿ ನೀವು ನಿಮ್ಮ ಫೇಸ್ನ ಎಲ್ಲ ಭಾಗಗಳಿಗೂ ನೀವು ಅಪ್ಲೈ ಮಾಡ್ಕೊಳ್ಳೋದ್ರಿಂದ ನೀವು ಒಂದು ಒಳ್ಳೆಯ ರಿಸಲ್ಟ್ನೇ ಕಾಣ್ತೀರಾ ಅಂತಲೇ ನಾನು ಹೇಳ್ಬೋದು ಫ್ರೆಂಡ್ಸ್. ನಾನು ಇದಕ್ಕೆ ನೋಡಿ ನೀವೇ ನೋಡಿದ್ರಲ್ಲ, ಈ ರೆಮಿಡಿಗೆ ನಾನು ಯಾವುದೇ ರೀತಿಯಾದಂಥ ಯಾವುದೇ ರೀತಿಯಾದಂತಹ ನಾನು ಒಂದು ಯಾ ಕೆಮಿಕಲ್ನ ಸಹ ನಾನಿಲ್ಲಿ ಆ್ಯಡ್ ಮಾಡಿಲ್ಲ. ನೋಡಿ, ಈ ರೀತಿಯಲ್ಲೇ ಪ್ಯಾಕ್ ಹಾಕ್ಕೊಳ್ಳಿ. ಈ ಪ್ಯಾಕ್ ಪ್ಯಾಕ್ನ ಹಾಕ್ಕೊಂಡು ನೀವು ಒಂದು ಐದು ನಿಮಿಷ ಬಿಟ್ಟು ನೀವು ವಾಶ್ ಮಾಡ್ಕೊಳ್ಳೋದ್ರಿಂದ ನೀವು ಒಂದು ಒಳ್ಳೆಯ ರಿಸಲ್ಟ್ನೇ ಕಾಣ್ತೀರಾ ಅಂತಲೇ ನಾನು ಹೇಳ್ಬೋದು. ನೀವು ಫೇ ಬೇಕಾದ್ರೆ ನೀವು ಹೀಗೆ ನಿಮ್ಮ ನೆಕ್ಕಿಗೂ ಸಹ ನೀವು ಈ ರೀತಿಯಲ್ಲಿ ನೀವು ಈ ಪ್ಯಾಕ್ನ ಹಾಕೋಬೋದು. ನೋಡಿ, ಈ ರೀತಿಯಲ್ಲಿ ನೀವು ಈ ಪ್ಯಾಕ್ನ ಹಾಕೋಬೋದು. ನೋಡಿ ಫ್ರೆಂಡ್ಸ್, ಈ ರೀತಿಯಲ್ಲಿ ನಿಮ್ಮ ಫೇಸಿನ ಎಲ್ಲ ಭಾಗಗಳಿಗೂ ನೀವು ಈ ರೀತಿಯಲ್ಲಿ ಈ ಪ್ಯಾಕ್ನ ಹಾಕೊಳ್ಳೋದ್ರಿಂದ ನೀವು ಒಂದು ಕ್ಲಿಯರ್ ಆದಂತಹ ಮತ್ತು ಗ್ಲೋಯಿಂಗ್ ಆದಂತಹ ಒಂದು ಗ್ಲಾಸ್ ಸ್ಕಿನ್ನ ನೀವು ಪಡ್ಕೋಬೋದು ಅನ್ನೋದನ್ನ ನಾನು ನಿಮಗೆ ತಿಳಿಸ್ಕೊಟ್ಟಿದ್ದೀನಿ ಫ್ರೆಂಡ್ಸ್. ನೋಡಿ, ಈಗ ನಾನು ನೆಕ್ಸ್ಟು ವಾಶ್ ಮಾಡ್ಕೊಬಂದು ನಾವು ಒಂದು ಒಳ್ಳೆ ರಿಸಲ್ಟ್ನ ಯಾವ ರೀತಿ ಈ ರಿಸಲ್ಟ್ ರಿಸಲ್ಟ್ ಬಂದಿದೆ ಅನ್ನೋದನ್ನ ನಾನು ನಿಮಗೆ ತಿಳಿಸ್ಕೊಡ್ತೀನಿ, ಬನ್ನಿ ನೋಡೋಣ. ಫ್ರೆಂಡ್ಸ್ ನೋಡಿ, ನಾನು ಫೇಸ್ ವಾಶ್ ಮಾಡ್ಕೊಂಡು ಬಂದಿದ್ದೀನಿ. ಫ್ರೆಂಡ್ಸ್ ನೋಡಿ ಫ್ರೆಂಡ್ಸ್ ನೋಡಿ ನನ್ನ ಫೇಸಲ್ಲಿ ಯಾವ ರೀತಿ ಒಂದು ಗ್ಲೋಯಿಂಗ್ ಸ್ಕಿನ್, ನ್ಯಾಚುರಲ್ ಆದಂತಹ ಒಂದು ಸ್ಕಿನ್ ಕಾಣಿಸ್ತಾ ಇದೆ ನೋಡಿ. ಕ್ಲಿಯರ್ ಆ್ಯಂಡ್ ಗ್ಲೋಯಿಂಗ್ ಸ್ಕಿನ್ ಯಾವ ರೀತಿ ಕಾಣಿಸ್ತಾ ಇದೆ ಅಂತ. ಫ್ರೆಂಡ್ಸ್, ನಾವು ಇದಕ್ಕೆ ಯಾವುದೇ ರೀತಿಯಾದಂತಹ ಕೆಮಿಕಲ್ನು ಸಹ ಯೂಸ್ ಮಾಡಿಲ್ಲ, ಮತ್ತು ಮನೇಲಿ ಸಿಗುವಂತಹ ನ್ಯಾಚುರಲಾಗಿ ಸಿಗುವಂತಹ ಎಲ್ಲ ಐಟಮ್ಸ್ಗಳನ್ನ, ಅಂದರೆ ಮೇನ್ ಪಾಯಿಂಟ್ ಮೊಸರನ್ನ ಯೂಸ್ ಮಾಡಿಕೊಂಡು ನಾವು ಎಷ್ಟು ಚೆನ್ನಾಗಿ ನಾವು ನಮ್ಮ ಸ್ಕಿನ್ನ ಒಂದು ನಮ್ಮ ಸ್ಕಿನ್ಗೆ ಒಂದು ಫೇಶಿಯಲ್ ಮಾಡಿಕೊಂಡು ನಮ್ಮ ಸ್ಕಿನ್ ಎಷ್ಟು ಚೆನ್ನಾಗಿ ಇಟ್ಕೋಬೋದು ಅನ್ನೋದನ್ನ ನಾನು ಈ ವಿಡಿಯೋದಲ್ಲಿ ನಿಮಗೆ ತೋರಿಸ್ಕೊಟ್ಟಿದ್ದೀನಲ್ವಾ. ಈ ವಿಡಿಯೋ ಇಷ್ಟ ಆಗಿದೆ ದಯವಿಟ್ಟು ಲೈಕ್ ಕೊಡಿ. ಯಾರು ಹೊಸಬ್ರು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ದೇ ನೋಡ್ತಾ ಇದ್ದೀರಾ ಅವರು ದಯವಿಟ್ಟು ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ನನ್ನ ಈ ಒಂದು ಬ್ಲಾಗ್ನ ನಾನು ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಪ್ಲೀಸ್ ನಮ್ಮ ಚಾನಲ್ಗೆ ಸಪೋರ್ಟ್ ಮಾಡಿ, ಮತ್ತು ನಿಮ್ಮ ಪ್ರೀತಿ ವಿಶ್ವಾಸ ಯಾವಾಗಲೂ ನಮ್ಮ ಸಪೋರ್ಟ್ ಮೇಲೆ, ನಮ್ಮ ಚಾನಲ್ ಮೇಲೆ ಯಾವಾಗಲೂ ಸದಾ ಹೀಗೆ ಇರಲಿ ಅಂತ ಹೇಳ್ತಾ ನನ್ನ ಈ ಒಂದು ಬ್ಲಾಗ್ನ ನಾನು ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. Okay friends, bye, take care.